ಇದು ಅಖಾಡ ಬಿಗ್ ಫೈಟ್ ವಿಶೇಷ. ನಾನು ರಮಾಕಾಂತ್. ಧರ್ಮಸ್ಥಳ ಭಾಗದ ಅಥವಾ netravathi ತೀರದ ಶವ ಹೂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಮಾರು 2 ವಾರಗಳು ಕಳೀತಾ ಬಂತು. 2 ವಾರಗಳು ಕಳೆದ ಹೊರತಾಗಿಯೂ ಗುಂಡಿ ನಂಬರ್ 6 ಇದರಲ್ಲಿ ಒಂದು ಅಸ್ಥಿಪಂಜರ ಸಿಕ್ಕಿದ್ದು ಬಿಟ್ಟರೆ, ಜೊತೆಗೆ ಅಲ್ಲಿ ಬಂಗ್ಲಾಗುಡ್ಡ ಅದರ ಮೇಲೆ ಮೇಲ್ಭಾಗದಲ್ಲಿ ಅಗೆದವಲ್ಲ, ಮೇಲ್ಭಾಗದಲ್ಲಿ ಸಿಕ್ಕಂತಹ ಕೆಲವು ಅಸ್ಥಿಯ ತುಣುಕುಗಳನ್ನು ಹೊರತುಪಡಿಸಿದರೆ ಉಳಿದಂತೆ ಇನ್ನೆಲ್ಲಿಯೂ ಕೂಡ ಇಲ್ಲಿಯವರೆಗೆ ಯಾವುದೇ ಅಸ್ಥಿಪಂಜರದ ತುಣುಕು ಇಲ್ಲಿವರೆಗೂ ಸಿಕ್ಕಿಲ್ಲ. ಇವತ್ತು ಕೂಡ ನಿಮಗೆ ನೆನಪಿರಲಿ, ಇವತ್ತು ಕೂಡ ಸುಮಾರು 15-20 ಅಡಿ ಆಳದವರೆಗೂ ಅಗೆದರು. 2 ಹಿಟಾಚಿಗಳು ಕೆಲಸ ಮಾಡಿದು, ಒಂದು ದೊಡ್ಡದು ಒಂದು ಚಿಕ್ಕದು. ಇವೆರಡೂ ಕೆಲಸ ಮಾಡಿದ ಹೊರತಾಗಿಯೂ ಕೂಡ 13ನೇ ಪಾಯಿಂಟ್ ಅಂತ ಏನು ಗುರುತು ಮಾಡಲಾಗಿತ್ತಲ್ಲ, ಅಲ್ಲಿ ಏನೇನೂ ಸಿಕ್ಕಲಿಲ್ಲ. ಮತ್ತೆ ಅದನ್ನು ಮುಚ್ಚುವಂಥ ಕೆಲಸ ಅಲ್ಲಿ ನಡೀತಾ ಇದೆ. ಆ ಗುಂಡಿ ಏನು ತೆಗೆದಿದ್ರಲ್ಲ ಅದನ್ನು ಮುಚ್ಚುವಂಥ ಕೆಲಸ ನಡೀತಾ ಇದೆ. GPR ಟೆಕ್ನಾಲಜಿಯನ್ನು ಬಳಸಿಕೊಂಡ ಹೊರತಾಗಿಯೂ GPR ಮೊದಲೇ ಹೇಳ್ತು ಏನಂತ, ಈ ನೆಲದ ಅಡಿಯಲ್ಲಿ ಏನೂ ಇಲ್ಲ. ಅಂದರೆ ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶೋಧ ಕಾರ್ಯ ನಡೀತಾ ಇತ್ತೋ ಆ ಶೋಧಕ್ಕೆ ಸಂಬಂಧಪಟ್ಟಂಥದ್ದು ಇಲ್ಲೇನೂ ಇಲ್ಲ ಅಂತ GPR ಹೇಳಿ ಆಗಿತ್ತು. ಆದರೆ ನಾಳೆ ದಿನ ಏನು ಪ್ರಶ್ನೆ ಬರುತ್ತೆ, ಓ ಇವರು GPR technology ನಂಬಿಕೊಂಡು ಇಲ್ಲಿ ಗುಂಡಿ ಹಾಕ್ಸಿದ್ರೆ ಸಿಗ್ತಾ ಇತ್ತು, ನಂಗೆ ಚೆನ್ನಾಗಿ ಗೊತ್ತಿತ್ತು, ಇಲ್ಲಿ ಅಗದಿದ್ರೆ ಗ್ಯಾರಂಟಿ ಸಿಗ್ತಾ ಇತ್ತಲ್ಲಿ, ಇವರು ಅಗಿಲೇ ಇಲ್ಲ, ನನಗೆ ಯಾಮಾರಿಸಿದ್ದಾರೆ, ಈ ಥರದ್ದು ಬರಬಹುದು. ಒಬ್ಬ ವ್ಯಕ್ತಿ, ಒಬ್ಬ ದೂರುದಾರನಿಗೆ ಆ ಅನುಮಾನ ಬರಬಹುದು. ಆ ಕಾರಣದಿಂದ ಅವ್ರೇನು ಮಾಡಿದ್ರು, ಆಯ್ತಪ್ಪ ಇಲ್ಲಿ ಎಷ್ಟು 15 ಅಡಿ ಆಗಿಬೇಕಾ, 20 ಅಡಿ ಆಗಿಬೇಕಾ, ಅಗೆತ ಮಾಡ್ತೀವಿ ನೋಡಿ ಅಂಥೇಳಿ ಎಲ್ಲರ ಸಮ್ಮುಖದಲ್ಲಿಯೇ ಅಗೆದರು. ಅಗೆದ ಹೊರತಾಗಿಯೂ ಅಲ್ಲೇನೂ ಸಿಕ್ಕಿಲ್ಲ. ಅಂದರೆ ನಾವಿಲ್ಲಿ ಚೆಕ್ ಮಾಡ್ತಾ ಬರ್ತಾ ಇದ್ದೇವೆ, ಒಬ್ಬ ವ್ಯಕ್ತಿ ಈ ರೀತಿ ಹೇಳಿದ ನಂತರದಲ್ಲಿ ಒಂದು ಕಡೆಯಲ್ಲಿ ಅಸ್ಥಿಪಂಜರ ಸಿಕ್ಕಿದ್ದನ್ನು ಹೊರತುಪಡಿಸಿದರೆ ಸಾವಿರಾರು ನೂರಾರು ಹೆಣಗಳನ್ನು ನಾನು ಹೂತಿದ್ದಾಗಿ ಆತ ಹೇಳಿದ ಮಾತನ್ನು ನಂಬಿಕೊಂಡು ಈ ತನಿಖೆ ನಡೀಲೇಬೇಕದು, ಕಾನೂನು ಪ್ರಕಾರ ಆಗಬೇಕಾಗತ್ತದು. ನಾನೇ ಹೂತಿದ್ದೀನಿ ಅಂತ ಒಬ್ಬ ವ್ಯಕ್ತಿ ಬಂದಾಗ ಏ ನೀನೇನೋ ಕತೆ ಹೇಳ್ತಾ ಇದೆಯಾ ಅಂತ ಹೇಳಕ್ಕೆ ಬರಲ್ಲ. What next ಅಂತ ಪ್ರಶ್ನೆ. ಹೆಚ್ಚು ಕಡಿಮೆ ಈ ವ್ಯಕ್ತಿ ಮೊದಲಿಗೆ ಅದು ಒಂದು ಫಸ್ಟ್ ಸ್ಟೇಜ್ ಅಂತ ನಾವು ಕನ್ಸಿಡರ್ ಮಾಡಿಕೊಂಡ್ರು, ಸೆಕೆಂಡ್ ಸ್ಟೇಜ್ ಇದೆಯಾ ಇಲ್ವಾ ನಾನೀಗಲೇ ಹೇಳಕ್ಕೆ ಬರಲ್ಲ. ಆ ವ್ಯಕ್ತಿಯ ನಾನು ಎರಡನೇ ಬಾರಿ ತೋರಿಸ್ತೀನಿ, ಬೇರೆ ಕಡೆ ತೋರಿಸ್ತೀನಿ ಬನ್ನಿ ಅಂತ ಹೇಳಿದಾಗ ಪೊಲೀಸರ ಮುಂದೆ ಒರೆಯಬಹುದು. ಆದರೆ ಈ ಸ್ಟೇಜ್ಗಂತೂ ಇನ್ನೇನೂ ಸಿಕ್ಕಿಲ್ಲ. ಹಾಗಾದರೆ what next? ಈ ವಿಚಾರದಲ್ಲಿ ಅನೇಕ ಪ್ರಶ್ನೆಗಳಿದೆ. ಇಲ್ಲಿ ಮುಂದುವರೆದು ಇನ್ನೇನು ಸಿಗಬಹುದಾಗುತ್ತೆ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಇದರ ಈ ಒಂದು ಡಿಬೇಟಲ್ಲಿ ಚಲಪತಿ ಅವರಿದ್ದಾರೆ, ನಿವೃತ್ತ ಪೊಲೀಸ್ ಅಧಿಕಾರಿ, ನಮ್ಮ ಸ್ಟುಡಿಯೋದಲ್ಲೇ ನಮ್ಮ ಜಾಯ್ನ್ ಆಗಿದ್ದಾರೆ ಅವರು. ಸ್ವಾಗತ ನಮಗೆ ಚಲಪತಿ ಸರ್ ಈ ಒಂದು ಡಿಬೇಟ್ಗೆ. ಇನ್ನು ಸಂಕೇತ್ ಎಣಗಿ ಸರ್ ಇದ್ದಾರೆ, ಸುಪ್ರೀಂ ಕೋರ್ಟ್ನ ವಕೀಲರು. ಸ್ವಾಗತ ಸಂಕೇತ್ ಎಣಗಿ ಸರ್ ನಿಮಗೆ ಈ ಡಿಬೇಟ್ಗೆ. ಫೈನ್. ಇನ್ನು ಕೇಶವ್ ಅವರಿದ್ದಾರೆ, ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ಹಾಲಿ ಉಪಾಧ್ಯಕ್ಷರು, ಹಾಲಿ ಮಾಜಿ ಅಧ್ಯಕ್ಷರಿದ್ದಾರೆ ಕೇಶವ್ ಅವರು. ಸ್ವಾಗತ ಕೇಶವ್ ಅವರೇ ನಿಮಗೆ ಈ ಒಂದು ಡಿಬೇಟ್ಗೆ. ನಾನು ಮೊದಲಿಗೆ ಕೇಶವ್ ಅವರಿಂದನೇ ಶುರು ಮಾಡಿಬಿಡ್ತೀನಿ.
Thank you, thank you.
Keshav ಅವರೇ, ಈಗ ಆಯಿತು, ಸುಮಾರು 16 ಸ್ಥಳಗಳಲ್ಲಿ ಅಗೆದ ನಂತರವೂ 6ನೇ ನಂಬರ್ ಅಥವಾ 6ನೇ ಪಾಯಿಂಟಲ್ಲಿ ಬಿಟ್ಟರೆ ಉಳಿದಂತೆ ಏನೂ ಸಿಕ್ಕಿಲ್ಲ. ಸೊ ಇದರಂತೆ ನೀವೆಲ್ಲ ಹೇಳ್ತಾ ಇರೋ ದಿಕ್ಕಲ್ಲೇ ಸಾಕ್ತಾ ಇದೆಯಾ ಅಥವಾ 6ನೇ ಗುಂಡಿಯ ಬಗ್ಗೆ ಒಂದು ಅನುಮಾನ ಇಟ್ಕೊಳ್ಬಹುದಾ ಅಂತ?
ಸರ್, ನಾವು ಪ್ರಾರಂಭದಿಂದ ಹೇಳ್ತಿರುವಂಥದ್ದು ಆ ಪ್ರದೇಶ ಏನಿತ್ತು ಅಲ್ಲಿ ಎಲ್ಲವನ್ನು ಕಾನೂನುಬದ್ಧವಾಗಿ ಆಗಾಗ UDR ಆಗಿ ಮಾಡಿರುವಂಥ ಗುಂಡಿಗಳು ಇದ್ದವೆ, ಹೆಣಗಳು ಸಿಗ್ಬೋದು ಅಂತ ಹೇಳ್ತಿದ್ದದ್ದು. ನಮಿಗೂ ಕೂಡ ಒಂದು ನಂಬಿಕೆ ಇತ್ತು. ಯಾಕೆ ಅಂತ ಹೇಳಿದ್ರೆ ಆ ವ್ಯಕ್ತಿ ಅಲ್ಲಿ ಹೂತಿದ್ದೇನೆ ಅಂತ ಹೇಳುವಾಗ ಅಲ್ಲಿ ಹೆಣಗಳು ಸಿಗ್ಬೋದು ಅಂತ ಹೇಳುವಂಥ ನಂಬಿಕೆ ಇತ್ತು. ಅದು ಏನಿದ್ರು ಸತ್ಯ ಹೊರಗಡೆ ಬರಬೇಕು ಅಂತ ಹೇಳುವಂಥದ್ದು ನಮ್ಮ ಮನಸ್ಸಿನಲ್ಲಿ ಕೂಡ ಇದ್ದದ್ದು. ಆದರೆ ಆ ವ್ಯಕ್ತಿ ಯಾವತ್ತು ಏನು ಸಿಗ್ಲಿಲ್ವೋ ಆಗ ಏನಾಯ್ತು ಇಲ್ಲಿ, ಯಾಕೆ ಇದು ಸತ್ಯವೋ ಸುಳ್ಳ ಅಂತ ಹೇಳೋದು ಸಮಾಜಕ್ಕೆ ಗೊತ್ತಾಯಿತು. ಆ ವ್ಯಕ್ತಿಯ ಹಿನ್ನೆಲೆ ಏನು ಅಂತ ಹೇಳೋದನ್ನು ನಿಮ್ಮ ಮಾಧ್ಯಮದ ಮೂಲಕ ನಾವು ಕೂಡ ಕೆಲವು ಸಲ ಹೇಳಿದ್ದೇವೆ. ಅದು ಈಗ ಎಲ್ಲಿವರೆಗೆ ಅಂತ ಹೇಳಿ ಬಹಿರಂಗವಾಗಿ ಆ ವ್ಯಕ್ತಿ ಯಾರು ಏನು ಎಂಬುದರ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಈಗ ಚರ್ಚೆ ಆಗ್ತಾ ಇದೆ.
ಹ್ಮ್ ಓಕೆ.
ಆ ವ್ಯಕ್ತಿಯ ಹಿನ್ನೆಲೆ ಯಾರಿದ್ದಾರೆ, ಹಿಂದೆ ಯಾರಿದ್ದಾರೆ ಅಂತ ಹೇಳುವುದನ್ನು ಕೂಡ ಜನರಿಗೆ ಗೊತ್ತಾಗಿದೆ, ಸತ್ಯ ಹೊರಗಡೆ ಬರ್ತಾ ಇದೆ. ಟೋಟಲಿ ಆಗಿ ಏನಾಗಿದೆ ಅಂತ ಹೇಳಿದ್ರೆ ಅಪ್ಸೆಟ್ ಆಗಿ ಮೊನ್ನೆ ಮೊನ್ನೆ ಹೇಳ್ತಾ ಇದ್ರು ಅವರು, GPR machine ತನ್ನಿ, ನಾವು ಇಷ್ಟೊಂದು ಒಳ್ಳೆಯ ಇದರಲ್ಲಿದ್ದೇವೆ, ತಂತ್ರಜ್ಞಾನ ಯುಗದಲ್ಲಿದ್ದೇವೆ, ಅದನ್ನು ತನ್ನಿ ಅಲ್ಲ, ಅಲ್ಲಿ ಸಿಗ್ತೇವೆ ಹೆಣಗಳು, ನೂರಾರಲ್ಲ ಸಾವಿರಾರು ಹೆಣಗಳು ಸಿಗ್ತೇವೆ, ಹೂತಾಕಿದ್ದಾರೆ, ಇವನು ಹೂತಾಕಿದ್ದು ನೂರಾರು ಹೆಣಗಳು, ಅಲ್ಲಿ ಸಾವಿರಾರು ಹೆಣಗಳನ್ನು ಹೂತಾಕಿದ್ದಾರೆ ಅಂತ ಹೇಳುವಂತ ಮಾತುಗಳನ್ನು ಅವ್ರು ಹೇಳ್ತಿದ್ರು. ಇವತ್ತು ನಿಜವಾಗಿಯೂ ನನಗೆ ಖುಷಿ ಆಗ್ತಿದೆ ಸರ್, ಏನು ಅವರು ಹೇಳಿದ್ರು ಅದನ್ನೆಲ್ಲ ನಡೆಸಿದ್ರು. ಮೋಹಂತಿ ಅವರೇ ಆಗ್ಬೇಕು ಅಂತ ಹೇಳಿದ್ರು, ಅವರನ್ನೇ ಮಾಡಿದ್ರು. SIT ಆಗ್ಬೇಕು ಅಂತ ಹೇಳಿದ್ರು, ಅದನ್ನೇ ಮಾಡಿದ್ರು. ಅವ್ರು ಹೇಳಿದಲ್ಲೆಲ್ಲ ಏನು ಅಗಿತಾ ಬಂದ್ರು. ಆ ನಂತರ GPR ಬೇಕು ಅಂತ ಹೇಳಿದ್ರು, ಅದನ್ನೂ ತರಿಸಿದ್ರು. ಇವತ್ತು ಅವರು ಎಷ್ಟು ಅಡಿ ಆಗ್ಬೇಕು ಅಂತ ಹೇಳಿದ್ರು ಅಷ್ಟು ಅಡಿ ಆಳಕ್ಕೆ ಹೋದ್ರು. ಯಾವುದನ್ನು ಮುಚ್ಚುಮರೆ ಇಲ್ಲದೆ ಇವತ್ತು ಮಾಧ್ಯಮದವರಿಗೆಲ್ಲ ಬಹಿರಂಗವಾಗಿ ಅದನ್ನು ಕಾಣುವಾಗೆ, ಸಾರ್ವಜನಿಕವಾಗಿ ಕಾಣುವಾಗೆ ತೋರಿಸಿದ್ರು. ಇದೆಲ್ಲ ನೋಡುವಾಗ ಸತ್ಯ ಇದೆ, ಈ ನೆಲದಲ್ಲಿ ಸತ್ಯ ಇದೆ ಅಂತ ಹೇಳುವುದನ್ನು ನಮಗೆ ಕಾಣ್ತಾ ಇದೆ. ಸುಳ್ಳುಗಾರರಿಗೆ ಇನ್ನೂ ಕೂಡ ತೃಪ್ತಿ ಆಗಲಿಲ್ಲ ಅಂತ ಹೇಳಿದ್ರೆ, ಅವರು ಹೇಳಿದಾಗ ಎಲ್ಲವೂ ಆಯಿತು, ಇನ್ನೂ ತೃಪ್ತಿ ಆಗಲಿಲ್ಲ ಅಂತ ಹೇಳಿದ್ರೆ ಇದರ ಹಿಂದೆ ಯಾವ ಷಡ್ಯಂತ್ರ ಇದೆ ಅಂತ ಹೇಳುವುದನ್ನು ಸಾರ್ವಜನಿಕರು ಅರ್ಥ ಮಾಡಬೇಕು, ಮಾಡ್ಕೊಳ್ಬೇಕು ಅಂತ ಹೇಳೋದನ್ನು ನಾನು ಹೇಳ್ತಾ ಇದ್ದೇನೆ ಸರ್.
ಕೇಶವ್ ಅವರೇ, ಈಗ netravathi ನದಿ ತೀರದಲ್ಲಿ ಅಂತ ಬಂದಾಗ ಪೊಲೀಸರೇ UDR ಕೇಸ್ಗಳನ್ನಲ್ಲಿ ಹೂತಿದ್ದಾರೆ ಅಂತ ಕೂಡ ನಿಮ್ಮ ಕಡೆಯಿಂದನೇ ಆ ಮಾತು ಬಂದಿತ್ತು.
ಸರ್,
ಪೊಲೀಸರೇ ಅಲ್ಲಿ ಹೂತಿದ್ದಾರಪ್ಪ, ಇದು ಅವರೇನು ಹೇಳೋದು ಬೇಕಾಗಿಲ್ಲ, ನಮಗೆ ಚೆನ್ನಾಗಿ ಗೊತ್ತು, ಪೊಲೀಸರಿಗೂ ಚೆನ್ನಾಗಿ ಗೊತ್ತು, ಬೇಕಾದ್ರೆ ಡೀಟೇಲ್ಸ್ ತೆಗೆಸಿ ಅಂತ ಕೂಡ ನೀವು ಹೇಳಿದ್ರಿ.
ಸತ್ಯ
ಆದರೆ ಪೊಲೀಸರು ಈಗ UDR ಕೇಸ್ಗಳ ಅಸ್ಥಿಪಂಜರಗಳು ಸಿಗ್ತಾ ಇಲ್ವಾ ಅಲ್ಲಿ ಹಾಗಾದರೆ, ಅಥವಾ 6ನೇ ನಂಬರಲ್ಲಿ ಸಿಕ್ಕಿದೇನು ಅಂತ ಪ್ರಶ್ನೆ ಇಲ್ವಾ ಇಲ್ಲಿ?
ಸತ್ಯ ನೋಡಿ, ಒಂದು ಕಡೆ ಎರಡು ಕಡೆ ಆ ವ್ಯಕ್ತಿ ಹೂತಾಕಿರ್ಬೋದು, ಅಥವಾ ನೂರಾರು ಹೆಣಗಳನ್ನು ಹೂತಾಕ್ಲಿಕ್ಕೆ, ಒಬ್ಬನೇ ಹೂತಾಕ್ಲಿಕ್ಕೆ, ಅವನು ಗನ್ ಪಾಯಿಂಟ್ ಅಲ್ಲಿ ಹೂತಾಕ್ಲಿಕ್ಕೆ ಏನು ಅವನು
ಹ್ಮ್ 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 ಹ್ಮ್
ಭೀಮನೂ ಅಲ್ಲ, ಆ ಭೀಮನೂ ಅಲ್ಲ ಅವನು ಹೂತಾಕ್ಲಿಕ್ಕೆ ಒಬ್ಬರಿಗೆ ಅದು ಸಾಧ್ಯವೂ ಇಲ್ಲ ಅಂತ ಹೇಳಿ ನಾವು ಪ್ರಥಮವಾಗಿ ಹೇಳ್ತಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಅವನು ಹೇಳ್ತಿರೋದು UDR ಒಂದೆರಡು ಹೆಣಗಳನ್ನೆಲ್ಲಾದರೂ ಪಂಚಾಯತ್ ಸಹಾಯದಿಂದ ಅವನು ಹೂತಾಕಿರ್ಬೋದು ಅಂತ ಹೇಳಿದ್ದೇವೆ.
ಹ್ಮ್
ಆ ಪಾಯಿಂಟ್ಗಳಲ್ಲಿ ಸಿಗ್ಬೋದು ಅಂತ ಹೇಳೋದನ್ನು ಕೂಡ ನಾವು ಹೇಳಿದ್ದೇವೆ, ಪ್ರಥಮವಾಗಿ ಅದನ್ನು ಹೇಳಿದ್ದೇವೆ. ಬಟ್ ಈ ವ್ಯಕ್ತಿ ಈಗ ಎಲ್ಲೆಲ್ಲಿ ತೋರಿಸಿ, ಅರಣ್ಯದಲ್ಲಿ ಅಲ್ಲಿ ಇಲ್ಲಿ ತೋರಿಸಿ ಮಾಡಿದ್ರಲ್ಲ, ಇದಕ್ಕೇನು ಅವರಿಗೆ ಶಿಕ್ಷೆ ಏನು, ಅಥವಾ ಅವರ ಹಿನ್ನೆಲೆ ಏನು? ಬ್ರೈನ್ ಮ್ಯಾಪಿಂಗ್ ಆಗಬೇಕು, ನಾರ್ಕೋಟಿಕ್ ಆಗಬೇಕು, ಅಥವಾ ಏನೆಲ್ಲ ನಾವು ಅವನಿಗೆ ಸಾಧ್ಯ ಇದೆ ಅದನ್ನೆಲ್ಲ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಹೇಳಿರುವಂಥದ್ದು. ಪ್ರಥಮವಾಗಿ ಇಲ್ಲಿ SP ಅವರು ಈ ಮಾತನ್ನು ಹೇಳಿದ್ದಾರೆ, ಆ ವ್ಯಕ್ತಿಯ ಮೇಲೆ ನಮಗೆ ಅನುಮಾನ ಹೋಗಬೇಕಾದ್ರೆ ನಾವು ಎಲ್ಲ ಟೆಸ್ಟ್ಗಳನ್ನು ಮಾಡಬೇಕು ಅಂತ ಹೇಳಿ, ಪೋಲಿಗ್ರಾಫ್ ಇರ್ಬೋದು, ಏನೇ ಇರ್ಬೋದು.
ಓಕೆ.
ಬಟ್ ಇನ್ನೊಂದು ಸರ್ ತಮ್ಮ ಗಮನಕ್ಕೆ ತರ್ತಿದ್ದೇನೆ ನಾನು, 14ನೇ ಪಾಯಿಂಟ್ನಲ್ಲಿ ಸಡನ್ ಆಗಿ ಮೇಲ್ಗಡೆ ಹೋದ್ರು, ಅಲ್ಲಿ ಕೆಲವು ಹೆಣಗಳು ಸಿಕ್ಕಿದವು. ಅದು ಇತ್ತೀಚಿನ ಹೆಣಗಳು, ಒಂದು ವರ್ಷ ಒಂದೂವರೆ ವರ್ಷದ ಹಿಂದಿನ ಹೆಣಗಳು, ಅಸ್ಥಿಪಂಜರಗಳು ಸಿಕ್ಕಿದವೆ ಅಂತ ಹೇಳುವಂಥ ಮಾಹಿತಿಗಳು ಇದ್ದಾವೆ.
ಹ್ಞೂ
ಬಹುಶಃ ಅಲ್ಲಿ ಸಾಮಾನ್ಯವಾಗಿ ಆ ಗುಡ್ಡೆಗೆ ಯಾರು ಹೋಗುದಿಲ್ಲ. ಅಲ್ಲಿ ಯಾರು ನಮ್ಮ ಊರಿನವರು ಕೆಲವು ಸಲ ಸೊಪ್ಪಿಗೋ ಸೌದೆಗೋ ಹೋಗುವಾಗ ಹೆಣಗಳನ್ನು ಕಂಡದ್ದಿದ್ದೆ ಅಲ್ಲಿ ಸಿಗ್ಬೋದು ಅಂತ ಹೇಳುವಂಥ ಭಾವನೆ ನಮ್ಮಲ್ಲಿ ಇತ್ತು, ಆ ಮಾಹಿತಿ ಕೂಡ ಇತ್ತು. ಅದಕ್ಕೋಸ್ಕರ ನಾವು ಇದನ್ನು ಕೂಡ ಅಲ್ಲಿ ಕೂಡ ಸಿಕ್ಕಿದವೆ.
ಓಕೆ.
ಆದ್ರೆ ಈ ವ್ಯಕ್ತಿ ಹೂತಾಕಿದ ಹೆಣಗಳು ಎಲ್ಲೂ ಹೋದವು? ಹಾಗಾದ್ರೆ ನೂರಾರು ಹೆಣಗಳನ್ನು ಹೂತಾಕಿದ್ದಾನೆ ಅಂತ ಸುಳ್ಳು ಹೇಳಿ ಜನರನ್ನು ಮಂಗಮರಳು ಮಾಡಿ ಸರ್ಕಾರವನ್ನು ಮರಳು ಮಾಡಿ ಇವತ್ತು ಅಗಿಸ್ತಾ ಇದ್ದಾರಲ್ಲ, ಉಳಿದಂತ ಹೆಣಗಳು ಎಲ್ಲೂ ಹೋದವು?
ಹ್ಞೂ ಹ್ಞೂ
ಹಾಗಾದ್ರೆ ಆ ವ್ಯಕ್ತಿ ಹೇಳ್ಬೇಕಲ್ಲ ಎಲ್ಲಿ ಹೂತಾಕಿದ್ದಾನೆ ಅಂತ ಹೇಳಿ.
ಫೈನ್.
ಹಾಗಾದ್ರೆ ಏನು ಇನ್ನೂ ಅವನು ಹೇಳಿದಲ್ಲೆಲ್ಲ ನಾವು SIT ಅವರು ಇದು ಇನ್ನಿನ್ನು ಅಗಿಲಿಕ್ಕೆ ಹೋಗ್ತಾ ಇದ್ದಾರಾ ಅಂತ ಹೇಳುವಂಥ ಪ್ರಶ್ನೆ ನಮ್ಮಲ್ಲಿ ಮೂಡ್ತಾ ಇದೆ.
ಓಕೆ, ನಾನು ಮಾತಾಡ್ತೀನಿ ಕೇಶವ್ ಅವ್ರೆ, ಮಾತಾಡ್ತೀನಿ ಕೇಶವ್.
ಈಗ ಸಾರ್ವಜನಿಕರಲ್ಲಿ ಇದೇ ಹೆದರಿಕೆ ಇರುವಂಥದ್ದು.